ಎಲ್ಲ ಭಾಗದಿಂದ ಬಂದಂಥ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ನಾನೇನು ಇವತ್ತು ಹೆಚ್ಚು ಮಾತಾಡೋದಿಲ್ಲ. ಯಾಕಂದ್ರೆ ಎರಡು ಫೈರ್ ಬ್ರ್ಯಾಂಡ್ಗಳು ನಮ್ಮಲ್ಲಿ ಇವತ್ತು ಚಿಕ್ಕೋಡಿಯಲ್ಲಿ ಈ ವೇದಿಕೆ ಮೇಲಿದ್ದಾರೆ, CT Ravi ಅವರು ಮತ್ತು ಯತ್ನಾಳ್ ಪಾಟೀಲ್ ಅವರು. ಯಾಕಂದ್ರೆ ನಾವಂತೂ ದಿನ 5 ವರ್ಷ ಓಡಾಡಿದವರು ಇದ್ದೇವೆ ಇಲ್ಲಿ. ಇವತ್ತು ಒಂದೇ ಒಂದು ನಾನು ಹೇಳ ಬಯಸ್ತೇನೆ, ಸುಮಾರು 5 ವರ್ಷದಲ್ಲಿ ಯಾವ ಸಂಸದರು ಎಷ್ಟು ಊರಿಗೆ ಬಂದಿಲ್ಲ ಅಷ್ಟು ಊರನ್ನ ತಿರುಗಾಡಿದ್ದೇನೆ ಅಂತ ಕಡಾಖಂಡಿತವಾಗಿ ಹೇಳ್ಬೋದು. ಸುಮಾರು 650 ಹಳ್ಳಿಯಲ್ಲಿ 550ಕ್ಕೆ ಹೆಚ್ಚು ಹಳ್ಳಿಗಳನ್ನು ನಾನು ಮುಟ್ಟಿರ್ಬೇಕಲ್ಲ ಸರ್. ಪ್ರತಿ ಕ್ಷೇತ್ರ ಕೂಡ 5 ಲಕ್ಷ ಮೇಲ್ಪಟ್ಟು ಒಂದು ಅನುದಾನವನ್ನು ಕೂಡ ಮುಟ್ಟಿಸಿರ್ಬೋದು. ಕೆಲವೊಂದು ಉಳಿದಿದ್ರೆ ಅದು ಮುಂದಿನ ದಿನಮಾನದಲ್ಲಿ ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ವಿಸಿಟ್ ಮಾಡೋದಿರಲಿ ಅಥವಾ ಗ್ರಾಂಟ್ ಕೊಡೋದಿಲ್ಲ, ಅದನ್ನು ಕೂಡ ಮಾಡ್ತೇನೆ. ಮತ್ತು ತಾವು ಈ ಸಂಸದರಿಂದ ಬಹುತೇಕ ಬಹಳಷ್ಟು ಕೆಲಸವನ್ನು ಅಪೇಕ್ಷೆ ಮಾಡ್ತಿದ್ರಿ. ಆದರೆ ನಾನು ಹೇಳ ಬಯಸ್ತೇನೆ, ಕೋವಿಡ್ 2 ವರ್ಷ ಕೋವಿಡ್ ಮತ್ತು ಫ್ಲಡ್ ಇರೋದ್ರಿಂದ ನಮ್ಗೆ ಎರಡೇ ಎರಡು ಟೈಮ್ ಸಿಗೋದ್ರಿಂದ ಇವತ್ತು ಸಂಸದರ ನಿಧಿ ಬಿಟ್ಟು ಬೇರೆ ಕೆಲಸ ಎಲ್ಲ ಇಂಡೈರೆಕ್ಟ್ ಆಗಿ ಅದು ಬರ್ತದೆ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಬಂದು ರಾಜ್ಯ ಸರ್ಕಾರದಿಂದ ಖರ್ಚಾಗುತ್ತೆ. ಇವತ್ತು 8,810 ಕೋಟಿ ನಮ್ಮ ಅನುದಾನ ಬಂದಿರ್ಬೋದು. ಅದರಲ್ಲಿ ಮೇಜರ್ ಆಗಿ 2 ಹೈವೇ, ಅದೇ ಕೂಡ ಇವತ್ತು ಎಲ್ಲ ರೈಲ್ವೆ ಸ್ಟೇಷನ್ಗಳ ಮೇಲ್ದರ್ಜೆಗೆ. ಇಂಥವು ದೊಡ್ಡ ಕೆಲಸ ಬಿಟ್ಟರೆ ಬೇರೆ ಎಲ್ಲ ಕೆಲಸಗಳು ಕೂಡ ರಾಜ್ಯ ಸರ್ಕಾರದಿಂದ. ಈಗ ವಿಶೇಷವಾಗಿ ಉಜ್ವಲ್ ಗ್ಯಾಸ್ ಯೋಜನೆ ಅದರ ಮನೆಗೆ ಮುಟ್ಟಿಸುವಂಥ ನಮ್ಮ ಮೋದಿ ಸರ್ಕಾರದವರು ಪ್ರತಿ ಮನೆ ಕೂಡ ಹೆಣ್ಣು ಮಕ್ಕಳ ಆರೋಗ್ಯ ಕೆಡಬಾರ್ದು ಅಂತ ಕೇಳ್ಕೊಂಡು ಪ್ರತಿ ಮನೆ ಕೂಡ ಗ್ಯಾಸ್ ಕನೆಕ್ಷನ್ ಅದು ಪುಕ್ಕಟೆಯಾಗಿ ಕೊಡುವಂಥ ಯೋಜನೆ. ಅದರ ಹಿಂದೆ ಜಲ್ ಜೀವನ್ ಮಿಷನ್ ಅಂತ ತಿಳ್ಕೊಂಡು ಒಂದು ಸ್ಲೋಗನ್ ಮಾಡಿ ನಲ್ ಸೆ ಜಲ್, ಜಲ್ ಮಂತ್ರಾಲಯವನ್ನು ಹೊಸದಾಗಿ ಸ್ಥಾಪನೆ ಮಾಡಿ ಪ್ರತಿ ಮನೆ ಕೂಡ, ಬರೀ ಚಿಕ್ಕೋಡಿ ಲೋಕಸಭಾ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಪ್ರತಿ ಮನೆ ಕೂಡ ಚಾವಿ ಕನೆಕ್ಷನ್ ಕೊಡುವಂಥ ಒಂದು ಯೋಜನೆ ಈಗಾಗಲೇ ಜಲ್ ಜೀವನ್ ಮಿಷನ್ ಮುಖಾಂತರ ನಡೆದದ. ಅದರಲ್ಲಿ ಕೂಡ ಸುಮಾರು 150ರಿಂದ 200 ಕೋಟಿ ಪ್ರತಿ ಮತ್ಸ್ಯಕ್ಕೆ ಕೂಡ ಬಂದದ. ಅದರಲ್ಲಿ 65% ಕೇಂದ್ರ ಸರ್ಕಾರದ ಇರ್ತದೆ. ಈ ಪ್ರಕಾರವಾಗಿ 10 ಹಲವಾರು ಯೋಜನೆಗಳು. ಇನ್ನು ಜನಧನ್ ಅಕೌಂಟ್ ವಿಶೇಷವಾಗಿ ಹೇಳೋದಂದ್ರೆ ಮೊದಲು ಮೊದಲು ಅಂತಿದ್ರು ಎಲ್ಲರೂ, ಜನಧನ್ ಅಕೌಂಟ್ ಎದಕ್ಕೆ ಬೇಕಪ್ಪ ನಮ್ಗೆ, ಇವತ್ತು ನಾವೆಲ್ಲಿ ಬ್ಯಾಂಕಿಗೆ ಹೋಗ್ತೇವೆ. ಆದರೆ ಇವತ್ತು ನಾವು ಅದನ್ನೆಲ್ಲ ಕೂಡಿ ನೋಡಿದ್ರೆ ಇವತ್ತು ನೇರವಾಗಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನುದಾನ ಇರ್ಬೋದು, ಸಬ್ಸಿಡಿ ಇರ್ಬೋದು, ಏನೋ ಅಮೌಂಟ್ ಇದ್ರೂ ಕೂಡ ನೇರವಾಗಿ ಯಾವುದೋ ಒಂದು ನಡುವು ಏಜೆಂಟ್ ಇಲ್ದನ, ನಡುವ ಮಧ್ಯಸ್ಥಿಕೆ ಇಲ್ದನ ನೇರವಾಗಿ 100ಕ್ಕೆ 100 ಹಣ ಅವರ ಬೆನಿಫಿಷಿಯರ್ ಅಕೌಂಟಿಗೆ ಹಾಕುವಂಥ ಒಂದು ಯೋಜನೆ ಈಗಾಗಲೇ ಪ್ರಾರಂಭ ಆಗಿದೆ. ಅದನ್ನು ಕೂಡ ತಾವು ನೋಡಿದೆ. ಇಂಥವು 10 ಹಲವಾರು ಯೋಜನೆಗಳು, ಮೇಕ್ ಇನ್ ಇಂಡಿಯಾ ಇರ್ಬೋದು ಅಥವಾ ಡಿಜಿಟಲ್ ಇಂಡಿಯಾ ಇರ್ಬೋದು. ಡಿಜಿಟಲ್ ಅನ್ನಂತೂ ಇಷ್ಟು ಕ್ರಾಂತಿಯನ್ನು ಮಾಡಿದಾರಂದ್ರೆ ಇವತ್ತು ಭಾರತ ದೇಶವನ್ನು ಇವತ್ತು 75 ವರ್ಷದ ಒಂದು ಸ್ವತಂತ್ರ ಭಾರತದಲ್ಲಿ 10 ವರ್ಷ ನಮ್ಮ ನರೇಂದ್ರ ಮೋದಿ ಅವರು ಒಂದು ಆಡಳಿತ ಮಾಡಿದ್ದಕ್ಕೆ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಇಡೀ ಜಗತ್ತ ಭಾರತ ದೇಶವನ್ನು ತಲೆ ಎತ್ತಿ ನೋಡುವಂತ ಮಾಡಿದ ಯಾರಾದರೂ ಇದ್ರೆ ಅವರು ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು. ಸಾಕಷ್ಟು ಇಂಥವು 10 ಹಲವಾರು ಕೆಲಸಗಳು ಮಾಡಿ ಹೋದ ವರ್ಷ ಕೂಡ ತಾವು, ನಾನು ಹೊಸದಾಗಿದ್ದರೂ ಕೂಡ ಇವತ್ತು ನೀವು ಲೀಡ್ ಎಷ್ಟು ಕೊಟ್ಟದ್ದು ಒಮ್ಮೆ ನೆನಪು ಮಾಡಿ ಕೊಡ್ತೇನೆ. 11 88 77 ಅಂದರೆ ಹೆಂಗೆ ಆಕಡ ಕೊಟ್ಟಿದ್ದೀರಿ ನೋಡ್ಬೋದು ನೀವು. 11 88 77, 1,18,877. ಈ ವರ್ಷ ಕೂಡ ಅದಕ್ಕಿಂತ ಹೆಚ್ಚಾದ 2 ಲಕ್ಷ ಮೇಲ್ಪಟ್ಟು ಒಂದು ಲೀಡನ್ನು ಕೊಡ್ತೀರ ಅಂತ ನಾನು ಭಾವಿಸಿದ್ದೇನೆ. ಆ ಪ್ರಕಾರವಾಗಿ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳು ಇವತ್ತು ಕೇಂದ್ರ ಸರ್ಕಾರದಿಂದ ಇರ್ಬೋದು, ನಮ್ಮ ಸಂಸ್ಥೆ ಮುಖಾಂತರ ಇರಬೇಕು, ಯಾವತ್ತಿದ್ರೂ ಕೂಡ ಜನರುಗಳಲ್ಲಿ ಮುಟ್ಟಿಸುವಂಥ ಇವತ್ತು ಕೋವಿಡ್ ಇರ್ಬೋದು, ಫ್ಲಡ್ ಇರ್ಬೋದು, ಆ ಬಂದದಂತ ತಿಳ್ಕೊಂಡು ನಾವೇನು ಸುಮ್ಮ ಕೂಡಲಿಲ್ಲ. ನಮ್ಮ ಗ್ರೂಪ್ ವತಿಯಿಂದ ಇರ್ಬೋದು, ನನ್ನ ಪರವಾಗಿರ್ಬೋದು, ಸಾಕಷ್ಟು ಮೆಡಿಕಲ್ ಕಿಟ್ ಇರ್ಬೋದು, ಫುಡ್ ಕಿಟ್ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಕ್ರೀಡಾ ಕಾರ್ಯಕ್ರಮಗಳು, ಇಂಥವು 10 ಹಲವಾರು ಕಾರ್ಯಕ್ರಮಗಳು 8 ಕ್ಷೇತ್ರದಲ್ಲಿ ಕೂಡ ಮಾಡ್ತಾ ಬಂದಿದ್ದೇನೆ. ಮುಂದೆ ಕೂಡ ಅದೇ ಪ್ರಕಾರ ಮಾಡ್ತಾ ಹೋಗ್ತಿದ್ದೇನೆ. ಆದ ಕಾರಣ ಹೆಚ್ಚಿಗೆ ನಾನು ಏನೋ ಮಾತಾಡ್ದೇನೆ. ಇವತ್ತು ಈಗಾಗಲೇ ನನ್ನ ಆದ ನಂತರ ಸಿ.ಟಿ. ರವಿಯವರು ಮತ್ತು ಯತ್ನಾಳ್ ಪಾಟೀಲ್ ಅವರು ಮಾತಾಡ್ತಾರೆ. ಆದ ಕಾರಣ ತಾವೆಲ್ಲರೂ ಸಮಾಧಾನ ಕೂತು ಅವ್ರ ಮಾತನ್ನು ಕೇಳಬೇಕು. ಮತ್ತು ಬರುವ 7ನೇ ತಾರೀಕಿನಂದು ಕಮಲದ ಚಿಹ್ನೆ ಮೇಲೆ ನನಗೆ ಮತದಾನ ಮಾಡಿ ನನ್ನನ್ನು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಆರಿಸ್ಕೊಡ್ಬೇಕು. ಮತ್ತು ಯಾರೂ ಕೂಡ ಬರೇ ಕಾರ್ಯಕ್ರಮ ಬಂದೆವು ಹೋದೆವು ಅಂತ ಅಂತಲ್ಲ. ಇನ್ನು ಮುಂದೆ ಬಹುತೇಕ ಡಿಕ್ಲೇರ್ ಆದ ನಂತರ 50 ದಿವಸ ಉಳಿದ ಅಂತಿದ್ದೇವೆ ನಾವು. ಇವತ್ತು 40 ದಿವಸ ಬಂತು, 25 ಬಂತು, 20 ದಿವಸ ಉಳಿದು. ಇನ್ನು ಬರೀ ತಾವು ತಾವು ತಮ್ಮ ತಮ್ಮ ಗ್ರಾಮದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು ಇರ್ಬೋದು, ಅಥವಾ ನಮ್ಮ ಜಿಲ್ಲಾ ಮಟ್ಟದ ಇರ್ಬೋದು, ಅಥವಾ ಮಂಡಳ ಮಟ್ಟದ ಇರ್ಬೋದು, ಎಲ್ಲರೂ ಕೂಡ ಒಂದೇ ಒಂದು ವಿನಂತಿ ಅಂದ್ರೆ ಮನೆಗೆ ಹೋಗಿ ಎಲ್ಲರೂ ಓಟ್ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಯಾಕಂದ್ರೆ ಒಬ್ಬೊಬ್ರು ಅಂತಿರ್ತಾರೆ ವಿರೋಧದವ್ರು ಭಾಳ ಇದಾರಪ್ಪ. ಆದ್ರೆ ನಾನು ಹೇಳ ಬಯಸ್ತೇನೆ, ಇಷ್ಟೆಲ್ಲ ಅಂತಂದ್ರೆ ದೊಡ್ಡ ಬಲ ಇದ್ದಾಗ ನಾವೆಲ್ಲೇ ಕಮ್ಮಿ ಬೀಳಾದೀವಿ, ನೀವು ಕೂಡ ಅಷ್ಟೇ ಬಲಾಢ್ಯ ಆಗಿದ್ದೀರಿ. ಆದ ಕಾರಣ ತಾವು ಮತ್ತೊಮ್ಮೆ ನನಗೆ ವೋಟ್ ಮಾಡಿ ಎರಡನೇ ಬಾರಿಗೆ ಆರಿಸ್ಕೊಡ್ರಿ ಅಂತ ಹೇಳಿ ನನ್ನ ನಾಲ್ಕು ಮುಗಿಸ್ತೀನಿ. ನಮಸ್ಕಾರ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.